Hello, hi friends, welcome back to our channel. ನಾನು ವೀಣಾರಿ. ಎಲ್ಲರೂ ಹೆಂಗದಿರಿ? ಆರಾಮದಿರೇನ್ರಿ? ನೀವೆಲ್ಲರೂ ಆರಾಮದಿರಿ ಅಂದ್ಕೊಂಡು ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾ ಮಾಡ್ತಾಯಿರೋ ರೆಸಿಪಿ ಇವತ್ತು ಎಗ್ ಮಸಾಲ ಬುರ್ಜಿ ಮಾಡ್ತಾಯಿದ್ದೀನಿ. ಅದನ್ನು ಯಾವ ಥರ ಮಾಡಬೇಕು ಅಂತ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ subscribe ಮಾಡಿಕೊಂಡು ಸಪೋರ್ಟ್ ಮಾಡಿ. ಬರ್ರಿ, ಅದಕ್ಕೆ ಏನೇನು ಬೇಕು ಅಂತ ನೋಡ್ಕೊಂಬರೋಣ. ಬರ್ರಿ, ಏನೇನು ಬೇಕಂತ ನೋಡಿದ್ರಲ್ಲ, ಈಗ ಯಾವ ಥರ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ ರೀ. ಬರ್ರಿ ನೋಡ್ಕೊಂಬರೋಣ. ಈಗ ನೋಡಿರಿ, ನಾನು ಆಲಿ ಎರಡು ಮೊಟ್ಟೆ ಒಡೆದು ಹಾಕ್ಕೊಂಡೇನಿ ರೀ. ಈಗ ನಾನು ಮೊದಲ ಮೊಟ್ಟೆನ ಒಡೆದು ಹಾಕ್ಕೋತೀನಿ ರೀ ಒಂದು ಬೌಲ್ಯಾಗ. ಅಂದ್ರಲ್ಲಿ ನಾನು ಒಗ್ಗರಣೆ ಮಾಡ್ಕೊಳ್ಳೋದ್ರೊಳಗೆ ಎಗ್ ರೆಡಿ ಇತ್ತಂದ್ರೆ ಅದ್ರೊಳಗೆ ಹಾಕ್ಕೊಳಕ್ಕೆ ಅನುಕೂಲ ಆಗತ್ತೆ ರೀ. ಅದಕ್ಕೆ ನಾನು ಮೊದಲು ಎಗ್ಗು ಒಡೆದು ಒಂದು ಬೌಲ್ಯಾಗ ಹಾಕ್ಕೊಳತ್ತೀನಿ ರೀ. ಬರ್ರಿ, ಈಗ ನಾನು ಒಂದು ಕಡಾಯಿ ತೊಗೊಂಡೇನಿ ರೀ. 3ರಿಂದ 4 ಸ್ಪೂನು ಎಣ್ಣೆ ಹಾಕ್ಕೋತೀನಿ ರೀ. ಯಾಕೆ ಎಣ್ಣೆ ಭಾಳ ಹಾಕೊಳ್ಳೋ ಅವಶ್ಯಕತೆ ಏನೇ ಇಲ್ಲ ರೀ. 4 ಸ್ಪೂನ್ ಆದ್ರೆ ರಗಡ್ ಆಕೈತೆ ರೀ. ಈಗ ನೋಡಿರಿ, ನಾನು ಎಣ್ಣೆ ಕಾದ ತಕ್ಷಣ ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡ್ನಲ್ರಿ ಸಣ್ಣಾಗಿ, ಅವನ್ನ ಎಣ್ಣೆಯಾಗ ಹಾಕ್ಕೋತೀನಿ ರೀ. ನಾವು ಉಳ್ಳಾಗಡ್ಡಿನ ಎಷ್ಟಾಗುತ್ತೆ ಅಷ್ಟು ಸಣ್ಣ ಕಟ್ ಮಾಡ್ಕೋಬೇಕು ರೀ. ಯಾಕಂದ್ರೆ ಉಳ್ಳಾಗಡ್ಡಿ ದೊಡ್ಡ ದೊಡ್ಡ ಕಟ್ ಮಾಡ್ಕೊಂಡ್ರೆ ಆಗ ಇದು ಸರಿ ಬುರ್ಜಿ ಸರಿ ಆಗಂಗಿಲ್ಲ ರೀ. ಹಿಂಗಾಗಿ ಉಳ್ಳಾಗಡ್ಡಿನ ಆದಷ್ಟು ಎಷ್ಟಾಗುತ್ತಷ್ಟು ಸಣ್ಣಗೆ ಹೆಚ್ಕೊಳಕ್ಕೆ ಟ್ರೈ ಮಾಡಿರಿ. ನಾನು 3ರಿಂದ 4 ಉಳ್ಳಾಗಡ್ಡಿ ಹಾಕ್ಕೊಂಡೇನಿ ರೀ. ಪೂರ 4ನು ಹಾಕಿಲ್ಲ, 3.5 ಉಳ್ಳಾಗಡ್ಡಿ ಹಾಕ್ಕೊಂಡೀನಿ ರೀ ನಾನು. ಈಗ ನೋಡಿರಿ, ಹಸಿ ವಾಸನೆ ಹೋಗುತ್ತನ ನಾವು ಫ್ರೈ ಮಾಡ್ತಾನೆ ಇರ್ಬೇಕು ರೀ, ಕಲರ್ ಚೇಂಜ್ ಆಗುವರೆಗೂ. ಈಗ ನೋಡಿರಿ, ಸ್ವಲ್ಪ ಕರಿಬೇವು ಹಾಕ್ಕೋತೇನೆ ರೀ. ಫಸ್ಟ್ಗೆ ನಾ ಕರಿಬೇವು ಹಾಕ್ಕೋಬೇಕಿತ್ತು ರೀ, ಯಾಕಂದ್ರೆ ಎಣ್ಣೆ ಕಾದಿರುತ್ತೆ ನೋಡಿರಿ, ಕರಿಬೇವು ಪೂರಾ ಒಣಗಿದಂಗೆ ಆಗಿಬಿಡ್ತಾವೆ ರೀ. ಅದಕ್ಕೆ ನಾನು ಸ್ವಲ್ಪ ಹೊತ್ತು ಉಳ್ಳಾಗಡ್ಡಿ ಫ್ರೈ ಆದಮೇಲೆ ನಾನು ಕರಿಬೇವು ಹಾಕ್ಕೊಂಡೇನಿ ರೀ. ಈಗ ನಾನು ಮೆಣ್ಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ರೀ, ಅವನ್ನು ಎಣ್ಣೆಯಾಗ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ ರೀ. ಇವು ಬಾಡುವರೆಗೂ ಫ್ರೈ ಮಾಡ್ತಾನೆ ಇರ್ಬೇಕು ರೀ, ಯಾಕಂದ್ರೆ ಹಸಿ ಹಸಿ ಇದ್ರೆ ಟೇಸ್ಟ್ ಬರಂಗಿಲ್ಲ ರೀ. ಪೂರಾ ಅದು ಫ್ರೈ ಆಗಿ ಕಲರ್ ಚೇಂಜ್ ಆಗುವರೆಗೂ ಫ್ರೈ ಮಾಡ್ತಾನೆ ಇರ್ಬೇಕು ರೀ. ಈಗ ನಾನು ಸ್ವಲ್ಪ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಹಾಕ್ಕೋತೇನೆ ರೀ. ಅದನ್ನು ಅದ್ರೊಳಗೆ ಮಿಕ್ಸ್ ಆಗೋಲ್ಲಿ ತನಕ ನಾನು ಫ್ರೈ ಮಾಡ್ತಾನೆ ಇರ್ತೀನಿ ರೀ. ಯಾಕಂದ್ರೆ ಅದು ಅಲ್ಲಲ್ಲೇ ಹಸಿದು ಉಳ್ಕೊಂಬಿಡುತ್ತೆ ರೀ. ಹಿಂಗಾಗಿ ನಾವು ಒಳ್ಳೆ ಮುಳ್ಳೆ ಕಲಸೋದ್ರಿಂದ ಕರೆಕ್ಟಾಗಿ ಆ ಉಳ್ಳಾಗಡ್ಡ್ಯಾಗ ಮಿಕ್ಸ್ ಆಗತ್ತೆ ರೀ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಈಗ ನೋಡಿರಿ, ಅದು ಕೂಡ ಅದ್ರೊಳಗೆ ಕರೆಕ್ಟಾಗಿ ಮಿಕ್ಸ್ ಆಗೈತೆ ರೀ. ಈಗ ನೋಡಿರಿ, ನಾನು ಟಮಾಟಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ ರೀ. ಅದನ್ನು ಕೂಡ ಎಣ್ಣೆಯಾಗ ಹಾಕ್ಕೊಂಡು ಫ್ರೈ ಮಾಡ್ಕೋತೀನಿ ರೀ. ಯಾಕಂದ್ರೆ ಟಮಾಟಿ ಪೂರ ಮೆತ್ತಗಾಗುವರೆಗೂ ಫ್ರೈ ಮಾಡ್ತಾನೆ ಇರ್ಬೇಕು ರೀ. ಯಾಕಂದ್ರೆ ಅರ್ಧಂಬರ್ಧ ನಾವು ಫ್ರೈ ಮಾಡಿದ್ರೆ ತಿನ್ನೋ ಮುಂದಾಗ ಅದು ಟೇಸ್ಟು ಸರಿ ಬರಂಗಿಲ್ಲ ರೀ. ಈಗ ನೋಡಿರಿ, ಆಲ್ಮೋಸ್ಟ್ ಉಳ್ಳಾಗಡ್ಡಿ ಟಮಾಟಿನ ಏನೇನು ಹಾಕ್ಕೊಂಡ್ನಲ್ರಿ ಫ್ರೈ ಆಗಕ್ಕೆ ಬಂದೈತೆ ರೀ. ಅದನ್ನು ಕರೆಕ್ಟಾಗಿ ಫ್ರೈ ಮಾಡಿಕೊಂಡು ನಾನು ಈಗ ಸ್ವಲ್ಪ ಉಪ್ಪು ಹಾಕ್ಕೋತೇನೆ ರೀ. ಉಪ್ಪು ಹಾಕ್ಕೊಂಡು ಫ್ರೈ ಮಾಡಿದ್ರೆ ಲಘು ಟಮಾಟಿ ಮೆತ್ತಗೆ ಆಕ್ಕವ್ರಿ. ಹಂಗಾಗಿ ನಾನು ಸ್ವಲ್ಪ ಉಪ್ಪು ಹಾಕ್ಕೊಂಬಿಡ್ತೇನೆ ರೀ. ಈಗ ನಾವು ಹಂಗೆ ಫ್ರೈ ಮಾಡಿದ್ರೆ ಲಘು ಆಗಂಗಿಲ್ಲ ರೀ. ಬೇಕಾದ್ರೆ ನೀವು ಒಂದು ಸಲ ನೋಡಿರಿ, ಉಪ್ಪು ಹಾಕಿದ್ರೆ ಲಘು ಫ್ರೈ ಆಕೈತೆ ರೀ, ಮತ್ತು ಮೆತ್ತಗನ ಆಕ್ಕವ್ರಿ. ಅದಕ್ಕೆ ನಾನು ರುಚಿ ತಕ್ಕಷ್ಟು ನೋಡ್ಕೊಂಡು ಉಪ್ಪು ಹಾಕ್ಕೊಂಡೇನಿ ರೀ. ಈಗ ನೋಡಿರಿ, ನಾನು ಅದು ಕೂಡ ಮಿಕ್ಸ್ ಮಾಡ್ಕೊಂಡೇನಿ ರೀ. ಈಗ ಏನೇನು ಬೇಕು ಮಸಾಲೆನ ಹಾಕ್ಕೊಳತ್ತೀನಿ ರೀ. ನೋಡಿರಿ, ಗರಂ ಮಸಾಲೆ ಹಾಕ್ಕೊಂಡೀನಿ, ಅರ್ಶಿಣ ಪುಡಿ ಹಾಕ್ಕೊಂಡೀನಿ, ರೆಡ್ ಚಿಲ್ಲಿ ಪೌಡ್ರ್ ಹಾಕ್ಕೊಂಡೀನಿ, ಸ್ವಲ್ಪ ಇದು ರೀ ನಾನು ಸ್ವಲ್ಪ ಚಿಕನ್ ಮಸಾಲ ಹಾಕ್ಕೊಂಡು ಕರೆಕ್ಟಾಗಿ ಫ್ರೈ ಮಾಡ್ತೀನಿ ರೀ.
ಅರ್ಶಿನ ಪುಡಿ, ಗರಂ ಮಸಾಲ, ನಾನು ಚಿಕನ್ ಮಸಾಲ ಹಾಕ್ಕೊಂಡು ಕರೆಕ್ಟಾಗಿ ಮಿಕ್ಸ್ ಆಗುವವರೆಗೂ ಕಲಸ್ಬೇಕು ರೀ. ಯಾಕಂದ್ರೆ ಹಸಿ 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 ವಾಸನೆ ಇರಬಾರ್ದು ರೀ. ಹಿಂಗಾಗಿ ಕರೆಕ್ಟಾಗಿ ಫ್ರೈ ಮಾಡ್ಕೋಬೇಕು ರೀ. ಈಗ ನೋಡಿರಿ, ಆಲ್ಮೋಸ್ಟ್ ಫ್ರೈ ಆಗಕ್ಕೆ ಬಂದೈತೆ ರೀ. ಇನ್ನೊಂದು ಚೂರು ನೋಡಿಕೊಂಡು ನಾನು ಎಗ್ ಏನು ಒಡೆದು ರೆಡಿ ಮಾಡಿ ಇಟ್ಕೊಂಡಿನಲ್ರಿ, ಅದನ್ನು ಮಿಕ್ಸ್ ಮಾಡ್ತೀನಿ ರೀ. ಈಗ ನೋಡಿರಿ, ಎಗ್ಗು ರೆಡಿ ಅದಾವೆ ರೀ, ಅದ್ರೊಳಗೆ ಹಾಕ್ತೀನಿ ರೀ. ಮಸಾಲದೊಳಗೆ ಹಾಕಿ ನಾನು ಫ್ರೈ ಮಾಡ್ತೀನಿ ರೀ. ಯಾಕಂದ್ರೆ ವೈಟ್ ಬೇರೆ ಹಳದಿ ಬೇರೆ ಎರಡೂ ಮಿಕ್ಸ್ ಮಾಡಿ ಕಲಸ್ಬಾರ್ದು ರೀ. ಎರಡೂ ಒಂದ್ರದಾಗ ಇರ್ಬೇಕು ರೀ. ಇದೇನು ಹಳದಿ ಕಲರ್ ಇರುತ್ತಲ್ಲ ರೀ, ನಾವು ಮೊದ್ಲು ಅದ್ರೊಳಗೆ ಮಿಕ್ಸ್ ಮಾಡ್ಕೊಂಬಿಟ್ರೆ ಸರಿ ಆಗಂಗಿಲ್ಲ ರೀ. ಹಂಗಾಗಿ ಡೈರೆಕ್ಟಾಗಿ ಹಾಕಿ ಆಮೇಲೆ ಫ್ರೈ ಮಾಡ್ತಾ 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 ನಾವು ಅದ್ರೊಳಗೆ ಮಿಕ್ಸ್ ಮಾಡ್ಕೋಬೇಕು ರೀ. ಈಗ ನೋಡಿರಿ, ಆಲ್ಮೋಸ್ಟ್ ಫ್ರೈ ಆಗಕ್ಕೆ ಬಂದೈತ್ರಿ. ಇನ್ನೊಂದು ಚೂರು ಆಗ್ಬೇಕು ರೀ. ಅದಕ್ಕೆ ನಾನು ಇನ್ನೊಂದು ಚೂರು ಫ್ರೈ ಮಾಡ್ಕೊಳತ್ತೀನಿ ನೋಡಿರಿ. ನೋಡಿರಿ, ಎಷ್ಟು ಚೆನ್ನಾಗಿ ಬಂದೈತೆ ನೋಡಿರಿ. ನಾನು ಕೊತ್ತಂಬರಿ ಕೂಡ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡೀನಿ ರೀ. ಅದನ್ನು ಲಾಸ್ಟಿಗೆ ಹಾಕಿ ಇಳ್ತೀನಿ ರೀ. ಅದನ್ನು ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ತೀನಿ ರೀ ನಾನು. ಕೆಲವೊಬ್ರು ಏನು ಮಾಡ್ತಾರೆ, ಹಾಕಿ ಸಡನ್ಲಿ ಇಳುತ್ತಾರೆ ರೀ. ನಾನು ಹಂಗೆ ಮಾಡಂಗಿಲ್ಲ ರೀ. ಅದನ್ನು ಹಾಕಿಂದನು ಒಂದು 2 ನಿಮಿಷ ನಾನು ಫ್ರೈ ಮಾಡ್ತೀನಿ ರೀ, ಹಸಿ ಕೊತ್ತಂಬರಿ ಹಾಕಿಂದ. ಈಗ ನೋಡಿರಿ, ನಾ ಹಾಕ್ಕೊಂಡೀನಿ ರೀ. ಇನ್ನೊಂದು ಚೂರು ಅದನ್ನು ಫ್ರೈ ಮಾಡ್ಕೊತೀನಿ ರೀ. ಯಾಕೆ ಹಸಿದು ಹಾಕ್ಕೊಂಡಿರ್ತೀವಲ್ಲ ರೀ, ನಮ್ಮ ದೇಹಕ್ಕೆ ಒಳ್ಳೇದಲ್ಲ ರೀ ಅದು. ಹಂಗಾಗಿ ನಾನು ಅದನ್ನು ಕೂಡ ಸ್ವಲ್ಪ ಹೊತ್ತು ಬುರ್ಜಿ ಒಳಗೆ ಮಿಕ್ಸ್ ಫ್ರೈ ಮಾಡ್ತೀನಿ ರೀ. ಈಗ ನೋಡಿರಿ, ಆಲ್ಮೋಸ್ಟ್ ಫ್ರೈ ಆಗಕ್ಕೆ ಬಂದೈತೆ ರೀ. ಎಷ್ಟು ಉದುರು ಉದುರಾಗಿ ಬಂದೈತೆ ನೋಡಿರಿ. ಈ ಥರ ಬರ್ಬೇಕು ರೀ. ಈಗ ನಾನು ಒಂದು ಬೌಲಿಗೆ ಹಾಕ್ಕೊಂಡು ನಿಮ್ಗೆ ತೋರಿಸ್ತೀನಿ ರೀ, ಯಾವ ಥರ ರೆಡಿ ಆಗೈತಿ ಅಂತೇಳಿ. ಆಕ ನಾನು ಬೌಲ್ಗೆ ಹಾಕ್ಕೊಳತ್ತೀನಿ ನೋಡಿರಿ. ಈ ಥರ ಬೌಲ್ಗೆ ಹಾಕ್ಕೊಂಬಿಟ್ರೆ ನಮ್ಗೆ ವಿಡಿಯೋ ಮಾಡೋದಕ್ಕೂ ಅನುಕೂಲ ಆಕತ್ರಿ. ಹಂಗಾಗಿ ನಾ ಮಾಡಿದ ತಕ್ಷಣ ಏನು ಮಾಡ್ತೀನಿ ರೀ, ಬೌಲ್ಗೆ ನಾನು ಮೇಲೆ ಸ್ವಲ್ಪ ಹಸಿ ಕೊತ್ತಂಬರಿ ಹಾಕಿದ್ದೀನಿ ರೀ, ಮತ್ತೆ ಫೋಟೋಕ್ಕೆ ಚಂದ ಕಾಣಲಿ ಅಂತೇಳಿ. ಈಗ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊತೀನಿ ನೋಡಿರಿ. ನೋಡಿರಿ, ಎಷ್ಟು ಉದುರು ಉದುರಾಗಿ ಬಂದೈತೆ ನೋಡಿರಿ. ಈ ಥರ ಉದುರು ಬರ್ಬೇಕು ರೀ. ಯಾಕೆ ಎಗ್ ಬುರ್ಜಿ ನಾವೆಲ್ಲರೂ ಮಾಡ್ತೀವಿ, ಹೆಂಗಾರ ಮಾಡ್ಕೋಬಾರ್ದು ಮಾಡ್ಕೋಬೇಕು ಅನ್ಕೋಬಾರ್ದು ರೀ. ನೀಟಾಗಿ ತಿನ್ನೋಕ್ಕೂ ಟೇಸ್ಟಾಗಿರ್ಬೇಕು, ಮಾಡೋದಕ್ಕೂ ಒಂದು ಹದ ಅಂತ ಇರ್ಬೇಕು ರೀ. ಆ ಥರ ನಾವು ಮಾಡ್ಬೇಕು ರೀ. ಇವತ್ತಿನ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗೈತಿ ಅಂತ ನಾನು ಭಾವಿಸ್ತಾ ಇದ್ದೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು like ಮಾಡಿ, comment ಮಾಡಿರಿ. ನಾನು ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗ್ತೀನಿ ರೀ.